ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಆದಮೇಲೆ ಕೊಡ್ತೀರಾ ಅಥವಾ ಬಿಫೋರೇ ಕೊಡ್ತೀರಾ ಹೆಂಗೆ ಸರ್?
ಯಾವುದು?
ಅಂದರೆ ಆದಮೇಲೆ ಬಿಫೋರಾ ಹೇಗೆ?
ಏನ?
ಅಂದರೆ ಡಾಲಿ ಕೋಟಿ ಕೊಡ್ತಾರೆ ಅಂತ ಹೇಳಿದರು ಇಂಟರ್ವ್ಯೂ ಮಾಡಿದ್ರೆ. ಈ ಹನ್ನೊಂದು ವರ್ಷದಲ್ಲಿ ನಿಮಗೆ ಧನ ಮುಖ್ಯ ಅಂತ ಅನಿಸಿದ್ಯಾ, ಜಯ ಮುಖ್ಯ ಅಂತ ಅನಿಸಿದ್ಯಾ?
ಧನ ಇದ್ದು ಜಯ ಇದ್ರೂ ಉಪಯೋಗ ಇಲ್ಲ, ಜಯ ಇದ್ದು ಧನ ಇದ್ರೂ ಉಪಯೋಗ ಇಲ್ಲ.
ಸಕ್ಸಸ್ ನೋಡಿದ್ರು ಇವಾಗಲೂ ಫೈನಾನ್ಸ್ ತಂದು ಸಿನಿಮಾ ಮಾಡೋ ಮಾಡಬೇಕು ಸರ್.
ಸ್ಟಾರ್ ಸಿನಿಮಾಗಳನ್ನು ಕೂಡ ಯಾವುದು ಸೇಲ್ ಆಗಿಲ್ಲ. ಕೋಟಿ ಕೂಡ ಡಿಜಿಟಲ್ ಇವತ್ತಿಗೂ ಸೇಲ್ ಆಗಿಲ್ಲ.
ಹ್ಞೂ ಹ್ಞೂ
ಈವನ್ ಟಗರು ಪಲ್ಯ ಒಂದು ಚೂರು ಸೇಲ್ ಆಗಿರಲಿಲ್ಲ. ಬಟ್ ನೂರು ಕೋಟಿ ಎಲ್ಲ ಪಿಕ್ಚರ್ ಅಂದರೆ ಮದುವೆ ಆಗಬೇಕು, ನಂದೊಂದು ಫ್ಯಾಮಿಲಿ ಮಾಡ್ಕೋಬೇಕು.
ಯಾವುದೇ ಕ್ಯಾಮಿಯೋ ರೋಲ್ಸಲ್ಲಿ ನಿಮ್ಮನ್ನು ನೋಡ್ತಾ ಇಲ್ಲ ಇವಾಗ.
ಮೊದಲು ಥರ ಎಲ್ಲದೂ ಮಾಡೋಕ್ಕಾಗಲ್ಲ. ಪುಷ್ಪ ಟು ದುಡ್ಡು ಯಾರೂ ಪ್ರಿಂಟ್ ಹಾಕೋಕ್ಕಾಗಲ್ವಲ್ಲ. ಏನೋ ನಿಮ್ಮ ಬಾಯಿಂದ ಬಂದಿದೆ, ನಿಮ್ಮ ಬಾಯರ್ಕೆ, ಆ ಆ ಥರ ಆಗಲಿ.
ಖಂಡಿತ ಆಗಲಿ ಸರ್. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ, ನೀವು ಆರಾಮ?
ಆರಾಮ್ sir. First day first show Kannada ನಮ್ಮ ಚಾನಲು, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ.
Thank you.
ಅದು ಸರ್ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಆದಮೇಲೆ ಕೊಡ್ತೀರಾ ಅಥವಾ ಬಿಫೋರೇ ಕೊಡ್ತೀರಾ ಹೆಂಗೆ ಸರ್?
ಯಾವುದು?
ಅಂದರೆ ಆದಮೇಲೆ ಬಿಫೋರಾ ಹೇಗೆ?
ಏನ?
ಅಂದರೆ ಡಾಲಿ ಕೋಟಿ ಕೊಡ್ತಾರೆ ಅಂತ ಹೇಳಿದರು ಇಂಟರ್ವ್ಯೂ ಮಾಡಿದ್ರೆ, ಅದಾದಮೇಲೆ ಅಥವಾ ಬಿಫೋರಾ ಅಂತ.
ಸಿನಿಮಾ ಸಿನಿಮಾ ಹಿಟ್ಟಾದಮೇಲೆ.
ಹನ್ನೊಂದು ವರ್ಷ ಆಯ್ತು ಸರ್ ನೀವು ಬಂದು ಇಂಡಸ್ಟ್ರಿಗೆ. ಈ ಹನ್ನೊಂದು ವರ್ಷದಲ್ಲಿ ನಿಮಗೆ ಧನ ಮುಖ್ಯ ಅಂತ ಅನಿಸಿದ್ಯಾ, ಜಯ ಮುಖ್ಯ ಅಂತ ಅನಿಸಿದ್ಯಾ?
ಇಲ್ಲ, ಎರಡೂ ಮುಖ್ಯ.
ಹ್ಞೂ
ನಮ್ಮ ಡೈರೆಕ್ಟರ್ ಸ್ಪೆಷಲಲ್ಲಿ ಗುರುಪ್ರಸಾದ್ ಆ್ಯಕ್ಚುಲಿ ಚೆನ್ನಾಗಿ ಬರೆದಿದ್ರು ಅದನ್ನ.
ಹ್ಞೂ ಹ್ಞೂ ಹ್ಞೂ
ಧನ ಮತ್ತು ಜಯ ಎರಡೂ ನಿರಂತರವಾಗಿರಲಪ್ಪ, ಧನ ಇದ್ದು ಜಯ ಇದ್ರೂ ಉಪಯೋಗ ಇಲ್ಲ, ಜಯ ಇದ್ದು ಧನ ಇದ್ರೂ ಉಪಯೋಗ ಇಲ್ಲ, ಎರಡೂ ಇರಲಿ ಅಂತ ನಮ್ಮ ರಘು ಸರ್ ಆಶೀರ್ವಾದ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಥರದ್ದು ಸೀನ್ ಅದು. ಸೊ ಎರಡೂ ತುಂಬ ಇಂಪಾರ್ಟೆಂಟ್. ಸಕ್ಸಸ್ ತುಂಬ important, and with success I thinks money comes.
ಹ್ಞೂ
Success ಜೊತೆಗೆ ಎಲ್ಲವೂ ಬರುತ್ತೆ. ಸೊ ಜಯ ತುಂಬ ಇಂಪಾರ್ಟೆಂಟ್ ಫಸ್ಟ್, ಅದ್ರ ಜೊತೆಗೆ ಧನ ಬರುತ್ತೆ.
ಹ್ಞೂ ಹ್ಞೂ
ಗೌರವ, ಇನ್ನೊಂದು ಮತ್ತೊಂದು ಏನೇನು ಸಿಗಬೇಕೆಲ್ಲದು ಕೆಲಸಕ್ಕೆ ಸಿಗೋದು, ಸಕ್ಸಸ್ಗೆ ಸಿಗೋದು. ಸೊ ಜಯ ಮೊದಲು ಇಂಪಾರ್ಟೆಂಟು, ಅದ್ರ ಜೊತೆಗೆ ಧನ ಆಮೇಲೆ ಬರುತ್ತೆ.
ಹ್ಞೂ ಸರ್, ಜೀವನದಲ್ಲಿ ಧನಂಜಯ್ ಅನ್ನೋರು ಕೋಟಿ ಆದರೆ ಆ ಸೊನ್ನೆ ಹಿಂದೆ ಇರೋ ಒಂದು ಯಾರು ಸರ್?
ಸೊನ್ನೆ ಹಿಂದಿರೋ ಒಂದು ಈ ಸಿನಿಮಾದ ರೈಟಿಂಗ್ ಸ್ಕ್ರಿಪ್ಟು ಪರಮೇಶ್ವರ್ ಗುಂಡ್ಕಲ್ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ ಸಿನಿಮಾನ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಆ ಸೊನ್ನೆ ಹಿಂದಿರೋ ಒಂದು ಈ ಸಿನಿಮಾದ ಸ್ಕ್ರಿಪ್ಟ್.
ಅಂದರೆ ನಿಮ್ಮ ಲೈಫಲ್ಲಿ ಲೈಫಲ್ಲಿ ನೀವು ಧನಂಜಯ್ ಅನ್ನೋರು ಕೋಟಿ ಆದರೆ ನಿಮ್ಮ ಲೈಫಲ್ಲಿ ಒಂದು ಯಾರು ಅಂತ?
ನನ್ನ ಲೈಫಲ್ಲಿ ಒಂದು ಯಾರು
ಲೈಫಲ್ಲಿ, ಹಾಂ, ಸಿನಿಮಾ ಅಲ್ಲ, ಲೈಫು.
ಲೈಫಲ್ಲಿ ಒಂದು ಸದ್ಯಕ್ಕೆ ಅಭಿಮಾನಿಗಳು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅಂದರೆ ಎಲ್ಲೋದ್ರೂ ಅವರು ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ, ತುಂಬ ಚೆನ್ನಾಗಿ ಅಂದರೆ ಸೇರ್ತಾರೆ.
ಹ್ಞೂ ಹ್ಞೂ
ಅದು ಎಷ್ಟು ಮಟ್ಟಿಗೆ ಅಂದರೆ ಆ ಕಿತ್ತಾಟದಲ್ಲಿ ಒಂದೊಂದು ಸರಿ ಉಸಿರು ಕಟ್ಟರು ಹೋಗುತ್ತೆ, ಅಷ್ಟರ ಮಟ್ಟಿಗೆ ಅವ್ರು ಪ್ರೀತಿಸ್ತಾರೆ. ಸೊ ಖಂಡಿತ ಅವರೇ ಒಂದು.
ಹ್ಞೂ ಹ್ಞೂ ಹ್ಞೂ
ಯಾರು ಒಳ್ಳೆ ಕಂಪ್ಯಾನಿಯನ್ ಬಂದರೆ ಅದಾದಮೇಲೆ ಅವರು ಒಂದು ಆಗ್ತಾರೆ. ಯಾಕಂದರೆ ಅದು ಕಂಪ್ಯಾನಿಯನ್ಶಿಪ್ ತುಂಬ ಇಂಪಾರ್ಟೆಂಟ್ ಅಲ್ಲ, ಜೊತೆಗೆ ಬರೋರು ಎಲ್ಲ.
ಹ್ಞೂ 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 ಆ ಒಂದು ಈ ಒಂದು ಎರಡು ಸೇರಿ ಹನ್ನೊಂದು ಆಗುತ್ತೆ
ಸೊ ಬಂದಮೇಲೆ I think ಅವರು ಒಂದು ಫ್ಯಾಮಿಲಿ. <laughs> ಸೊ ಅಲ್ಲ, ಒಂದಿರೋದು ಎರಡಾಗುತ್ತೆ, ಮೂರಾಗುತ್ತೆ, ಹಾಗಾಗುತ್ತೆ ಅದು.
ಹ್ಞೂ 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 ಸರ್, ನಾವು ಲಾಸ್ಟ್ ಟೈಮು ನಿಮ್ಮ ಇಂಟರ್ವ್ಯೂ ಮಾಡಿದ್ವಿ ಸರ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
<laughs>
ಆ ಟೈಮಲ್ಲಿ ಚಿತ್ರರಂಗದ ಬಗ್ಗೆ ಒಂದೆರಡು ಕ್ವಶನ್ ಕೇಳಿದೆ. ಅಂದರೆ ಅವಾಗೆಲ್ಲ ಕೆ ಜಿ ಎಫ್ ಬಂದಿತ್ತು, ಬಂದು ಸಿನಿಮಾ ಬಂದಿತ್ತು, ಆ ಥರ ತುಂಬ ಗುಡ್ ಫೇಸಲ್ಲಿತ್ತು. ಇವಾಗ ಚಿತ್ರರಂಗ ಬೇರೆಯೇ ಥರ ಆಗ್ತಾ ಇದೆ ಇವಾಗ ರೀಸೆಂಟ್ ಡೆವಲಪ್ಮೆಂಟ್ ಎಲ್ಲ. ಸೊ ಅಟ್ ಪ್ರೆಸೆಂಟು ನೀವು ಅಟ್ ಪ್ರೆಸೆಂಟು ಈ ಸಿಚುವೇಶನ್ನ ಹೇಗೆ ನೋಡ್ತಾ ಇದ್ದೀರಾ ಸರ್?
ಏನಿಲ್ಲ, ಇದು ಒಂದು phase, this too shall pass ಅಂತಾರೆ ಯಾವಾಗಲೂ.
ಹ್ಞೂ
ಸೊ ಮನುಷ್ಯನ ಬದುಕಲ್ಲಿ ಕಷ್ಟಗಳು ಹೆಂಗೆ ಬರ್ತಾವಲ್ಲ, ಅದು ಮುಗ್ದೋಗ್ಬೇಕಲ್ಲ, ಹಾಗೆ ಅದು ಇಂಡಸ್ಟ್ರಿದು ಒಂದು ಫೇಸ್ ಅದು, ಅದನ್ನು ದಾಟ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಿನಿಮಾಗಳು ಇವಾಗ ನೋಡಿ, ಎಷ್ಟೊಂದು ಸಿನಿಮಾಗಳು ರಿಲೀಸ್ ಅನೌನ್ಸ್ ಆಗಿದೆ.
ಹ್ಞೂ
ಆ್ಯಂಡ್ ಡಿಜಿಟಲು, ಸ್ಯಾಟಲೈಟು, ಆ ಆ ಸಿನಿಮಾಗಳು ಅಂದರೆ ರೈಟ್ಸ್ಗಳು ತಗೋತಿಲ್ಲ ಅನ್ನೋದೊಂದು ಏನಿದೆ, ಅದನ್ನು ಮೋಸ್ಟ್ಲಿ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಅಂದರೆ ಅಲ್ಟಿಮೇಟ್ಲಿ ನಾವು ಸಿನಿಮಾ ಮಾಡಬೇಕಾಗಿರೋದು ಥಿಯೇಟ್ರಿಗೆ, ಥಿಯೇಟ್ರಿಗೆ ಸಿನಿಮಾ ಮಾಡಬೇಕು, ಥಿಯೇಟ್ರಿಗೆ ಜನ ಬರೋಂಗೆ ಮಾಡ್ಕೋಬೇಕು, ಅದೊಂದೇ ನಮಗೆ ಸರ್ವೈವಲ್ ಅಂತ ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲ ಅದು ಮತ್ತೆ ವರ್ಕ್ ಆಗೋಕ್ಕೆ ಶುರುವಾದರೆ ಡೆಫಿನೆಟ್ಲಿ ಬೇರೆದು ಮತ್ತೆಲ್ಲದೂ ಓಪನ್ ಆಗುತ್ತೆ. ಹಾಗಾಗಿ ನಾವು ಎಲ್ಲರೂ ಬರ್ತಿದ್ದೀವಲ್ಲ, ಯಾರ್ದು ಯಾವ ಸಿನಿಮಾಗಳು, ಈವನ್ ಸ್ಟಾರ್ ಸಿನಿಮಾಗಳನ್ನು ಕೂಡ ಯಾವುದು ಸೇಲ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೋಟಿ ಕೂಡ ಡಿಜಿಟಲ್ ಇವತ್ತಿಗೂ ಸೇಲ್ ಆಗಿಲ್ಲ.
ಹ್ಞೂ
ಬಟ್ ನಾವು ಧೈರ್ಯವಾಗಿ ಥಿಯೇಟ್ರಿಗೆ ಬರ್ತಾಯಿದ್ದೀವಿ, ಅದು ಒಂದೇ ದಾರಿ ಇರೋದು.
ಹ್ಞೂ ಹ್ಞೂ
ಈವನ್ ಟಗರು ಪಲ್ಯ ಒಂದು ಚೂರು ಸೇಲ್ ಆಗಿರಲಿಲ್ಲ.
ಹ್ಞೂ
ಸೊ ಟಗರು ಪಲ್ಯ ನನ್ನ ಥಿಯೇಟ್ರಲ್ಲಿ ನನಗೆ ವರ್ಕ್ ಆಗಲಿಲ್ಲ ಅಂದಿದ್ರೆ ನಂದು ಆ ಸಿನಿಮಾಗೆ ಹಾಕಿರೋ ಅಷ್ಟು ದುಡ್ಡು ಹೊರಟೋಗಿರೋದು. ಥಿಯೇಟ್ರಲ್ಲಿ ವರ್ಕ್ ಆಯಿತು. ಅದಾದಮೇಲೆ ಅದು ಟಿ ವಿಲೂ ಒಳ್ಳೆ ಟಿ we are ಏಳು ಚಿಲ್ಲರೆ ಸೆವೆನ್ ಪಾಯಿಂಟ್ ಟೂನೋ ಸೆವೆನ್ ಅದೇ ಸೆವೆನ್ ಪಾಯಿಂಟ್ ಸಿಕ್ಸೋ ಹಿಂಗೇನೋ ಬಂತದು, ಹೈಯೆಸ್ಟ್ ಟಿ we are ಬಂತು.
ಹೌದು.
ಡಿಜಿಟಲ್ ತುಂಬ ಚೆನ್ನಾಗಾಯಿತು ಪ್ರೈಮಲ್ಲಿ.
ಹ್ಞೂ ಹ್ಞೂ
ಸೊ ಹಾಗೆ ಥಿಯೇಟ್ರಿಗೆ ಬರಬೇಕು, ಅದಾದಮೇಲೆ ಬೇರೆದು ವರ್ಕ್ ಆಗುತ್ತೆ.
ಹ್ಞೂ
ಈವನ್ ನೀವು ನಾವು ಏನು ಮಲಯಾಳಂ ಫಿಲ್ಮ್ಸ್ ಬಗ್ಗೆ ಮಾತಾಡ್ತೀವಿ, ಅಲ್ಲೂ ಕೂಡ ಅಷ್ಟೇ, ಆಫ್ಟರ್ ರಿಲೀಸೇ ಓ ಟಿ ಟಿ ಅಥವಾ ಟಿ ವಿ ರೈಟ್ಸ್ ಎಲ್ಲದನ್ನು ಸೇಲ್ ಆಗ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಥಿಯೇಟ್ರಿಗೆ ಸಿನಿಮಾ ಮಾಡೋದು ತುಂಬ ಇಂಪಾರ್ಟೆಂಟು, ಅಲ್ಲಿ ಆಡಿಯನ್ಸ್ ಅದನ್ನು ಸೆಲೆಬ್ರೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್, ಅಥವಾ ಆ ಥರದ ಸಿನಿಮಾ ಮಾಡೋದು ತುಂಬ ಇಂಪಾರ್ಟೆಂಟ್.
ಹ್ಞೂ ಸರ್, ನನಗೆ ಕೋಟಿ ಟ್ರೈಲರ್ಲೆಲ್ಲ ನೋಡಿದಾಗ ತುಂಬ ಇಷ್ಟ ಆಗಿ ತುಂಬ ಎಲಿಮೆಂಟ್ಸ್ ಇದೆ. ಅದರಲ್ಲಿ ಒಂದು ಏನಂದರೆ ಅವ್ರ ಫ್ಯಾಮಿಲಿ ತುಂಬ ಇಷ್ಟ ಆಯ್ತು ನನಗೆ. ನನಗೆ ಪರ್ಸ್ನಲಾಗಿ ಧನಂಜಯ್ ಅವರು ನಂಗೆ ಯಾರೋ ಬೇರೆ ಅಂತ ಅನ್ಸಲ್ಲ, ನಮ್ಮ ಮನೆ ಹುಡ್ಗನೋ ನಮ್ಮ ಅಣ್ಣನೋ ಅಥವಾ ನಮ್ಮ ಪಕ್ಕದ ಮನೆ ಯಾರೋ ಆ ಥರ, ಅಂದರೆ ಫ್ಯಾಮಿಲಿಯವರೇ ಒಬ್ಬರ, ನಮ್ಮ ಊರವರೇ ಒಬ್ಬ ಯಾರೋ ಹೋಗಿ ಹೀರೋ ಆಗಿದ್ದಾನಪ್ಪ ಅಂತ ನೀವು ಬೆಳೆದು ಬಂದಿದ್ದು ಅದೇ ಥರ ಇತ್ತು. ಇಲ್ಲಿ ನಿಮಗೆ ಒಬ್ಬ ತಮ್ಮ ಸಿಕ್ಕಿದ್ದಾನೆ, ತಂಗಿ ಸಿಕ್ಕಿದ್ದಾನೆ. ಸೊ ಅದು ನೋಡಿದಾಗ ಹೇಗೆ ಅನ್ಸುತ್ತೆ ಅಂದರೆ ರಿಯಲ್ ಫ್ಯಾಮಿಲಿ ಅನ್ಸುತ್ತೆ. ನೀವು ರಿಯಲಾಗಿ ನಿಮ್ಮ ಅಣ್ಣ ಇದ್ದಾರೆ, ಅಕ್ಕ ಇದ್ದಾರೆ, ಆ ಥರ ಒಂದು ನೀವು ಓಟಕ್ಕಕ್ಕೆ ಹೋದಾಗ್ಲೂ ನಾನು ನೋಡಿದೆ ಫ್ಯಾಮಿಲಿ ಪಿಕ್ಚರ್ ಕಾಣುತ್ತಲ್ಲ, ಆ ಫ್ಯಾಮಿಲಿ ಪಿಕ್ಚರ್ ಇಲ್ಲೂ ಕಾಣ್ತು.
ಹೌದು, ಫ್ಯಾಮಿಲಿನೇ ಯಾವಾಗಲೂ ತುಂಬ ಇಂಪಾರ್ಟೆಂಟ್, ಫ್ಯಾಮಿಲಿನೇ ಚಂದ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲೂ ಬಂದಾಗಲೂ ಅಷ್ಟೇ, ತಾರಮ್ಮ ಅಮ್ಮನ ಪಾತ್ರದಲ್ಲಿ ಅವರು off screen we share the same relationship.
ಹ್ಞೂ
ಅವರು ಅಲ್ಲೂ ಹಂಗೆ ನನಗೆ ಬೈಬೇಕು ಅಂದರೆ ಬೈತಿರ್ತಾರೆ ಇದು ಎಲ್ಲ.
ಹೌದು.
ಸೊ ಅದು ಆ ಥರದ್ದೊಂದು ಬಾಂಡಿಂಗ್ ಇದೆ ತಾರಮ್ಮನ ಜೊತೆ.
ಹ್ಞೂ ಹ್ಞೂ
ಜೊತೆಗೆ ನನ್ನ ತಮ್ಮ ತಂಗಿ ಪಾತ್ರ ಏನು ಮಾಡಿದ್ದಾರೆ, ನಮ್ಮ ಪೃಥ್ವಿ ಪದವಿ ಪೂರ್ವ ಹೀರೋ ಅವನು, ಅಥವಾ ತನುಜ ತನುಜ ವೆಂಕಟೇಶು ಅವರು ಫಸ್ಟು ನಮಗೆ ರೀಡಿಂಗಿಗೆ ಬಂದಾಗಲಿಂದನೂ ಅದೇನೋ ಅವರು ನಿಜವಾದ ತಮ್ಮ ತಂಗಿ ಥರ ಜೊತೆ ಆಗಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನನಗೆ ಇಡೀ ಕೋಟಿ ಸೆಟ್ಟಲ್ಲಿ ನಾನು ಯಾವಾಗಲೂ ಅವ್ರ ಜೊತೆ ಕಳೆದೋಗಿರ್ತಾಯಿದ್ದೆ.
ಹ್ಞೂ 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 ಹ್ಞೂ
ಈಗ ನಮ್ಮದು ಶಾರ್ಟ್ ಮುಗಿಸಿದ್ರೆ ಇದು ಎಲ್ಲ ನಾನು ನನ್ನ ತನುಜನ ಜೊತೆ, ಪೃಥ್ವಿ ಜೊತೆ ಕೂತ್ಕೊಂಡು, ಈಗ ತಾರಮ್ಮ ಇದ್ದರೆ ತಾರಮ್ಮ.
ಹ್ಞೂ ಹ್ಞೂ
ಸೊ ನಿಮ್ಗದು ಸ್ಕ್ರೀನ್ ಮೇಲೂ ಅದು ನಿಮ್ಗೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಫ್ಯಾಮಿಲಿ, ಈಗ ಈಗ ನಾವೇನೋ ಕೋಟಿ ದುಡಿಬೇಕು ಅಂತ ಕನ್ಸ್ಕೊಂಡ್ರು ಕೊನೆಗೆ ಅದನ್ನು ಏನಕ್ಕೆ ದುಡಿಬೇಕು ಅಂತ ಕನ್ಸ್ಕೊಂತೀವಿ?
ಫ್ಯಾಮಿಲಿಗೇನೆ.
ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋಣ, ಕಟ್ಕೊಂಡವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ, ಏನೋ ನಮ್ಮದೊಂದು ಮನೆ ಇರಬೇಕು, ಸೊ ಅದಕ್ಕೋಸ್ಕರ ತಾನೇ ಕೆಲಸ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿನೇ ನನಗೆ ರತ್ನದ ಪ್ರಪಂಚ, ಬಡವರ ರಾಸ್ಕಲ್ ಅಥವಾ ಕೋಟಿ ಇವೆಲ್ಲ ತುಂಬ ಹೃದಯಕ್ಕೆ ಹತ್ರ ಆಗೋ ಸಿನಿಮಾಗಳು.
ಹ್ಞೂ ಹ್ಞೂ
ಯಾಕೆಂದರೆ ಅವು ನಮ್ಮ ಬದುಕು, ನಮ್ಮ ಬದುಕನ್ನು ತೆರೆ ಮೇಲೆ ಕಟ್ಕೊಟ್ಟಂಥ ಸಿನಿಮಾಗಳು.
ಧನಂಜಯ್ ಅವರ ಕೆರಿಯರ್ ಗಮನಿಸಿದ್ರೆ ವರ್ಸಟ್ಯಾಲಿಟಿಗೆ ತುಂಬ ಬೆಲೆ ಕೊಡ್ತೀರ, ನಿಮ್ಮ ಮಾತುಗಳಲ್ಲೂ ಅದು ಕಂಡು ಬರುತ್ತೆ. ಅಷ್ಟು ಅದು ವರ್ಸಟ್ಯಾಲಿಟಿ ಅನ್ನೋದು ಯಾಕಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನಿಸುತ್ತೆ ಸರ್?
ನನಗೆ ಅಂದರೆ ಅದು ಪ್ರತಿ ಆ್ಯಕ್ಟ್ರಿಗೂ ಅವ್ರವ್ರಿಗೆ ಬಿಟ್ಟಿರೋ ಡಿಸಿಷನ್ನು, ಅವರು ಅವರ ಕೆರಿಯರ್ ಗ್ರಾಫ್ಗಳನ್ನ ಅವ್ರು ಹೆಂಗೆ ನೋಡ್ತಾರೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಸೊ ವರ್ಸಟಾಲಿಟಿ ಎಂಜಾಯ್ ಮಾಡಬೇಕಾದ್ರೆ ಕೆಲವೊಂದು ಸರಿ ಬಿಸ್ನೆಸ್ಸಿಗೆ ತೊಂದರೆ ಆಗ್ಬೋದು.
ಹ್ಞೂ ಹ್ಞೂ
because ಈಗ ನಮ್ಮನ್ನು ಹಿಂಗೆ ನೋಡಬೇಕು ಅಂತ ಆಸೆ ಪಡೋ ಜನ ಇರ್ತಾರೆ, ಅದನ್ನು ಬಿಟ್ಟು ನಾವು ಬ್ರೇಕ್ ಮಾಡಿ ಬೇರೆ ಏನೋ ಮಾಡಿದಾಗ ರಿಸ್ಕ್ ಜಾಸ್ತಿ ಇರುತ್ತೆ.
ಹೌದು.
ಬಟ್ ನನ್ನ ವಿಷಯದಲ್ಲಿ ಹಂಗೆ ಆಗಿಲ್ಲ. ಅದನ್ನ ಹೇಳ್ತಿರೋದು ಡಾಲಿ ಆದಮೇಲೂ ರತ್ನದ ಪ್ರಪಂಚ, ಬಡವರ ರಾಸ್ಕಲ್ ಎಲ್ಲದೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ.
ಹ್ಞೂ
ಆ್ಯಂಡ್ ಕೋಟಿ ಥರದ ಕಾಮನ್ ಮ್ಯಾನ್ ರೋಲ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ.
ಹ್ಞೂ
ಸೊ ನನಗೆ ಆ್ಯಸ್ ಆನ್ ಆ್ಯಕ್ಟರ್ ವರ್ಸಟೈಲ್ ಆಗಿರೋದು ತುಂಬ ಇಂಪಾರ್ಟೆಂಟು, ಅಂದರೆ ವಲ್ನರೇಬಲ್ ಆಗಿರೋದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ನಾವು ವಲ್ನರೇಬಲ್ ಆಗಿದ್ದಾಗ it's okay, ನಮಗೆ ನೋವಾಗ್ಬೋದು ಅಥವಾ ಸೋಲಾಗ್ಬೋದು, ಎಲ್ಲೋ ಒಂದು ಸಣ್ಣ ಲಾಸ್ ಆಗ್ಬೋದು, ಬಟ್ ಅವೆಲ್ಲವೂ ಒಂದು ಬದುಕಿನ ಎಕ್ಸ್ಪೀರಿಯನ್ಸ್ಗಳು, ಅದು ವಾಪಸ್ ನಮ್ಗೆ ಇನ್ನೇನೇನೋ ಕಲಿಸ್ತಾ ಹೋಗ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ್ಯಂಡ್ ತಿರುಗಿ ನೋಡಿದಾಗ ನನಗೆ ಒಂದಿಷ್ಟು ಪಾತ್ರಗಳನ್ನ ನೋಡಬೇಕು ಅಂತ ಆಸೆ, ಹಿಂಗೆ ಹೌದಪ್ಪ ನಾನು ಇಷ್ಟು ಪಾತ್ರಗಳು ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನನಗೆ ಆಮೇಲೆ ಇಲ್ಲ ನಂಗೆ ಬೋರ್ ಆಗಿಬಿಡುತ್ತೆ ಪ್ರತಿ ಸಿನಿಮಾದಲ್ಲೂ ನಾನು ಮಾಡಿದ್ದೇ ಮಾಡ್ತಾಯಿದ್ರೆ ನನಗೆ ಆ ಪ್ರೋಸೆಸ್ಸೇ ಬೋರ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಸೊ ಹಂಗೆ ಬೋರ್ ಆಗಿ ಬೋರ್ ಆಗ್ತಿದೆ ಅಂದರೆ ನಾನು ಇಲ್ಲಿರೋದೇ ವೇಸ್ಟು.
ಹ್ಞೂ
ಏನೇ ಕೆಲಸ ಮಾಡ್ತಿದ್ರು ನಾವು ಎಂಜಾಯ್ ಮಾಡ್ಕೊಂಡು ಮಾಡಬೇಕಲ್ಲ.
ಹೌದು.
ಸೊ ಹಾಗಾಗಿ ಅದು ಬೋರ್ ಆಗ್ತಿದೆ ಅಂದರೆ ಏನೋ ಒಂದು ಚೇಂಜ್ ಮಾಡೋದು. ಆ್ಯಂಡ್ ಅದ್ರ ತಕ್ಕನಾಗಿ ಲಕ್ಕಿ ಎನಫ್ ಒಳ್ಳೊಳ್ಳೆ ನಿರ್ದೇಶಕರು ಒಳ್ಳೊಳ್ಳೆ ಪಾತ್ರಗಳನ್ನ ಬರ್ಕೊಂಬರ್ತಾರೆ.
ಹ್ಞೂ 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 ಹ್ಞೂ
ಸೊ ಆ್ಯಂಡ್ ನನಗೆ ಎಲ್ಲರ ಜೊತೆ ಕೆಲಸ ಮಾಡೋ ಕೆಲಸ ಮಾಡೋಕ್ಕಿಷ್ಟ. ಸೊ ಎಲ್ಲರ ಜೊತೆ ಹೋಗಿ ಕೆಲಸ ಮಾಡ್ತೀನಿ. ಹಂಗಾಗಿನೇ ಜಾಸ್ತಿ ಸಿನಿಮಾ ಮಾಡ್ತೀನಿ ನಾನು. ಸೊ ಜಾಸ್ತಿ ಸಿನಿಮಾಗಳು, ಜಾಸ್ತಿ ಪಾತ್ರಗಳನ್ನ ಮಾಡ್ತೀನಿ.
ಸರ್, ಜಾಸ್ತಿ ಸಿನಿಮಾ ನಿಮ್ಮ ಗ್ರಾಫ್ ತೆಗೆದು ನೋಡಿದ್ರು ವರ್ಷಕ್ಕೆ ತುಂಬ ಸಿನಿಮಾಗಳು ಮಾಡ್ತಾ ಇರ್ತೀರಾ. ಸೊ ಬೇರೆ ಬೇರೆ ರೋಲ್ನೂ ಮಾಡಬೇಕು, ತುಂಬ ಸಿನಿಮಾನೂ ಮಾಡಬೇಕು. ಅಂದರೆ ಒನ್ ಟೈಮಲ್ಲಿ ಏನಂದರೆ ಕೆಲವೊಂದು ರೋಲ್ಸ್ಗೆ ಟೈಮ್ ಬೇಕಾಗುತ್ತೆ, ಅಥವಾ ಒಂದು ಏನೋ ಒಂದು ಪಾತ್ರಕ್ಕೆ ರೆಡಿ ಆಗಬೇಕಂದ್ರೆ ಒಂದು ಝೋನ್ಗೆ ಹೋಗಬೇಕು ಅಂತ ಅನಿಸುತ್ತೆ. ಇಷ್ಟು ಬ್ಯುಸಿ ಟೈಮಲ್ಲಿ ಆ ಝೋನ್ಗೆ ಹೋಗೋಕ್ಕೆ, ಆ ಪಾತ್ರಕ್ಕೆ ಇಳಿಯೋಕ್ಕೆ ಟೈಮ್ ಸಿಗುತ್ತಾ ಅಥವಾ ಹೆಂಗೆ ಮಾಡ್ತಿರೋದನ್ನ ಅಂತ ಟೈಮ್ ಇಳಿ ಹೆಂಗೆ ಇಳಿತೀರಾ?
ಟೈಮ್ ಅಂದರೆ ಈಗ ಏನಿಲ್ಲ, ರೈಟಿಂಗ್ ಅಷ್ಟೇ.
ಹ್ಞೂ ಹ್ಞೂ
ರೈಟಿಂಗು ಕ್ಯಾರೆಕ್ಟರ್ಗಳಲ್ಲಿ ಡಿಫ್ರೆನ್ಸ್ ಮಾಡೋದು. ಆ ರೈಟಿಂಗ್ ಎಷ್ಟು ಡಿಫ್ರೆನ್ಸ್ ಮಾಡುತ್ತೋ ಅಷ್ಟು ಪಾತ್ರ ಬೇರೆ ಥರ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ರೈಟಿಂಗು ನಿರ್ದೇಶಕರು ಅದನ್ನು ಎಕ್ಸ್ಪ್ಲೈನ್ ಮಾಡಿದಾಗ ಅಥವಾ ಸ್ಕ್ರಿಪ್ಟ್ ಕಳಿಸಿದಾಗ ಅದನ್ನು ಸ್ಕ್ರಿಪ್ಟ್ನ ಓದಿ ಅರ್ಥ ಮಾಡಿಕೊಂಡ್ರೆ ಆಯಿತು.
ಹ್ಞೂ ಹ್ಞೂ
ಸೊ ಕ್ಯಾರೆಕ್ಟ್ರು ಆ ಕಡೆ ಈ ಕಡೆ ಶಿಫ್ಟ್ ಆಗ್ಬೋದು. ಸೊ ಇವಾಗ ಉತ್ತರಾಖಂಡ ಮತ್ತು ಅಣ್ಣ ಫ್ರಮ್ ಮೆಕ್ಸಿಕೋ ಪ್ಯಾರಲಾಗಿ ಶೂಟ್ ಮಾಡ್ತಾಯಿದ್ದೀನಿ. ಆ ಆ ಸ್ಕೆಡ್ಯೂಲ್ ಮುಗಿದ್ರೆ ಈ ಸಿನಿಮಾ, ಈ ಸ್ಕೆಡ್ಯೂಲ್ ಮುಗಿದ್ರೆ ಆ ಸಿನಿಮಾ.
ಹೌದೌದು. ಹ್ಞೂ ಹ್ಞೂ
ಸೊ ಶಿಫ್ಟ್ ಆಗ್ಬೋದು, ಏನಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಇಲ್ಲಿ ಇಲ್ಲಿಗೆ ಬರ್ತಿದ್ದಂಗೆ ಮತ್ತೆ ಇಲ್ಲಿ ಪಾತ್ರ ಏನಿದೆ ಅದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲಿ ಪರಿಸರ ಕುಂತ್ಕೊಂಡು ಅದು ಬೇರೆ ಏನೋ ಚೇಂಜ್ ಆಗುತ್ತೆ, ಅಲ್ಲಿ ಗೊತ್ತಾಗ ಅದು ಬೇರೆ ಚೇಂಜ್ ಆಗುತ್ತೆ.
ಹ್ಞೂ ಸರ್, ಈ ವರ್ಷ ನಿಮ್ಮ ಇದು ವಿಕಿಪೀಡಿಯಾ ಎಲ್ಲ ನೋಡಿದ್ರು, ನೀವು ಮಾಡ್ತಿರೋ ಸಿನಿಮಾಗಳು ನೋಡಿದ್ರು, ಅಂದರೆ ಏನು ಬೇರೆ ಕ್ಯಾಮಿಯೋ ರೋಲ್ ಮಾಡ್ತಾಯಿದ್ರಲ್ಲ, ಅದು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನಿಸ್ತಾ ಇದೆ. ಅಂದರೆ ನಾವೀಗ ಇದ್ರದ್ದು ಅದು ಪುಷ್ಪ ಟೂ ಬಿಟ್ಟರೆ ಯಾವುದೇ ಕ್ಯಾಮಿಯೋ ರೋಲ್ಸಲ್ಲಿ ನಿಮ್ಮನ್ನು ನೋಡ್ತಾ ಇಲ್ಲ ಇವಾಗ. ಅಂದರೆ ಅದು ನಿರ್ಧಾರ ಆಗಿದೆಯಾ, ಅಂದರೆ ಕ್ಯಾಮಿಯೋ ರೋಲ್ಸ್ ಕಮ್ಮಿ ಮಾಡಬೇಕು ನೆಕ್ಸ್ಟಿಂದ ಅಂತ, ಅಥವಾ ಹೆಂಗೆ?
ಅಂದರೆ ಒಂದು ಈಗ ನಾನು ಮೊದಲು ಥರ ಎಲ್ಲದೂ ಮಾಡೋಕ್ಕಾಗಲ್ಲ. ನನ್ನ ಸಿನಿಮಾಗಳು ತುಂಬ ಇದೆ. ಈಗ ನನ್ನ ಮೇಲೆ ಇನ್ವೆಸ್ಟ್ ಮಾಡಿರೋಂಥ ನಿರ್ಮಾಪಕರುಗಳಿದ್ದಾರೆ ಆ್ಯಂಡ್ ನನಗೋಸ್ಕರನೇ ಬರೀತಿರೋ ನಿರ್ದೇಶಕರುಗಳಿದ್ದಾರೆ.
ಹ್ಞೂ ಹ್ಞೂ
ಸೊ ನನ್ನ ಸಿನಿಮಾಗಳು ಮೇಲೆ ನಾನು ಫೋಕಸ್ ಮಾಡಬೇಕು.
ಹ್ಞೂ
ಜೊತೆಗೆ ಅಂದರೆ ಮಾಡಬಾರ್ದು ಅಂತೇನಿಲ್ಲ, ತುಂಬ ಒಳ್ಳೆಯ ಪಾತ್ರಗಳು ಅಥವಾ ಒಳ್ಳೆಯ ನಿರ್ದೇಶಕರು ಸಿಕ್ಕಾಗ ಬೇರೆ ಭಾಷೆಯಲ್ಲಿ ಅವ್ರ ಅಲ್ಲಿಯ ಸ್ಟಾರ್ ನಟರುಗಳ ಜೊತೆ ನನಗೆ ಆ ಎಕ್ಸ್ಪೀರಿಯೆನ್ಸು ತುಂಬ ಇಷ್ಟ.
ಹ್ಞೂ
ಈಗ ಸುಕುಮಾರ್ ಅವ್ರ ಜೊತೆ ಹೋಗಿ ಕೆಲಸ ಮಾಡೋಕ್ಕೆ ನಂಗೆ ತುಂಬ ಇಷ್ಟ, ಹಾಗಾಗಿ ಹೋಗಿ ಕೆಲಸ ಮಾಡ್ಕೊಂಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಂತ ಸಿನಿಮಾಗಳು ಬಂದರೆ ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಹ್ಞೂ ಹ್ಞೂ
ಟೈಮ್ ಆಗಬೇಕಷ್ಟೆ, ಟೈಮ್ ಆಗಬೇಕು. ಈಗ ತಮಿಳಲ್ಲಿ ಸೂರ್ಯ ಅವ್ರ ಸಿನಿಮಾ ಕೇಳೋರು ನಂಗೆ ಮಾಡೋಕ್ಕೆ ತುಂಬ ಇಷ್ಟ ಇತ್ತು.
ಹ್ಞೂ
ಬಟ್ ನಾನು ಲುಕ್ ಚೇಂಜ್ ಮಾಡೋಕ್ಕಾಗಲ್ಲ, ನನ್ನ ಸಿನಿಮಾಗಳಿಗೆ ತೊಂದರೆ ಆಗುತ್ತೆ.
ಹೌದು.
ಸೊ ಅರ್ಜೆಂಟಾಗಿ ನಾನು ಡೇಟ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಅದು ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಇಲ್ಲ ಅಂದಿದ್ದರೆ ಮಾಡಿರ್ತಾಯಿದ್ದೆ ಮೋಸ್ಟ್ಲಿ.
ಹ್ಞೂ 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 ಸರ್, ನಿಮ್ಮ ಕೆರಿಯರನ್ನು ಎರಡು ಥರ ನೋಡ್ಬೋದು, ಬಿಫೋರ್ ಡಾಲಿ, ಆಫ್ಟರ್ ಡಾಲಿ ಅಂತಲೇ ನೋಡ್ಬೋದು ನಾವು. ಬಿಫೋರ್ ಡಾಲಿಗೂ ಆಫ್ಟರ್ ಡಾಲಿಗೂ ನೀವು ಕಲ್ತಿರೋ ಒಂದು ಪಾಠ ಅಂತಂದರೆ ಏನದು?
ಪಾಠ ಏನಿಲ್ಲ, ಮುಂಚೆ ತುಂಬ ಕೋಪ ಅದು ಇದೆಲ್ಲ ಇರೋದು.
ಹ್ಞೂ
ಅಂದರೆ ನಿಮಗೆ ಜನಗಳ ಪ್ರೀತಿ ಸಿಗ್ತಿದ್ದಂಗೆ I think ನಿಮ್ಮ ತುಂಬ ನೀವೇ ಹಂಬಲ್ ಆಗಿಬಿಡ್ತೀರಾ ಅಂತ.
ಹ್ಞೂ ಹೌದು.
ಸೊ ಆ ಪ್ರೀತಿ ನಿಮ್ಮನ್ನು ಬಗ್ಸುತ್ತೆ, ಅದು ಒಂದಿಷ್ಟು ಪಾಠಗಳನ್ನ ಹೇಳ್ಕೊಡುತ್ತೆ, ಹಿಂಗಿರಬೇಕು ಏನು ಅಂತ ಅದೊಂದು ಜವಾಬ್ದಾರಿ ಕಲಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಆ ಆ ಥರ ಒಂದು ಒಂದಿಷ್ಟು ಜವಾಬ್ದಾರಿಯುತ ಮನುಷ್ಯನಾಗಿ ಬದಲಾಗಿದ್ದೀನಿ. ನಿಮ್ಗೆ ಅದಕ್ಕೆ ಟಗರು ಆದಮೇಲೆ ಬಡವರ ಸ್ಕಲ್ ಅಥವಾ ಅಲ್ಲೆಲ್ಲ ಫ್ಯಾಮಿಲಿ ವ್ಯಾಲ್ಯೂಸ್ ಬಗ್ಗೆ ಮಾತಾಡಿದ್ದು ಎಲ್ಲದೂ it's very important.
ಹೌದೌದು ಹ್ಞೂ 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 ಹ್ಞೂ
ಅಂದರೆ ಆ್ಯಸ್ ಎ ಸೊಸೈಟಿ ಅದೆಲ್ಲ ಒಂದಿಷ್ಟು ಮಾತಾಡಬೇಕು, ಅದರಿಂದ ಏನೋ ಒಂದಿಷ್ಟು ಇಂಪ್ಯಾಕ್ಟ್ ಆಗಬೇಕು ಅನ್ನೋದು.
ಹ್ಞೂ ಒಂದು ದಶಕ ಆಯಿತು, ಟೆನ್ ಇಯರ್ಸ್ ಆಯಿತು, ಲೆವೆನ್ ಇಯರ್ಸ್ ಆಯಿತು. ನೆಕ್ಸ್ಟು ಹತ್ತು ವರ್ಷ ಡಾಲಿ ಅವ್ರ ಪ್ಲಾನ್ಸ್ ಏನೇನಿದೆ ಸರ್?
ನನಗೆ ಅದೇ, ನಾನು ಇನ್ನೊಂದಿಷ್ಟು ಇನ್ನೊಂದಿಷ್ಟು ಸಿನಿಮಾಗಳು ಮಾಡಬೇಕು, ನಿರ್ಮಾಪಕನಾಗಿ ಕೂಡ ಆ್ಯಂಡ್ ನಟನಾಗಿ ಕೂಡ.
ಹ್ಞೂ ಹ್ಞೂ
ಜೊತೆಗೆ I don't know, ಇದು ಸಿನಿಮಾ ಅಷ್ಟೇ, ಸಿನಿಮಾ ಬಿಟ್ಟು ಬೇರೆ ಪ್ಲ್ಯಾನ್ಸ್ ಇಲ್ಲ.
ಹ್ಞೂ
ಅಂದರೆ ಸ್ವಲ್ಪ ಸ್ಲೋ ಡೌನ್ ಆಗಬೇಕು, ಫ್ಯಾಮಿಲಿಗಳಿಗೆ ಟೈಮ್ ಕೊಡಬೇಕು, ನನ್ನ ತಂದೆ ತಾಯಿಯವ್ರ ಜೊತೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಮದುವೆ ಆಗಬೇಕು, ನಂದೊಂದು ಫ್ಯಾಮಿಲಿ ಮಾಡ್ಕೋಬೇಕು,
ಹ್ಞೂ ಹ್ಞೂ
ಈ ಥರ ಪರ್ಸ್ನಲ್ ಇದಿದೆ. ಜೊತೆಗೆ ಸಿನಿಮಾ ಕಂಟಿನ್ಯೂಯಸ್ ಆಗಿ ಒಳ್ಳೆ ಸಿನಿಮಾಗಳು ಮಾಡಬೇಕು, ನಟನಾಗಿ ನಿರ್ಮಾಪಕನಾಗಿ ಕೂಡ.
ಹ್ಞೂ
ಆಮೇಲೆ ಒಂದಿಷ್ಟು ಐತಿಹಾಸಿಕ ಸಿನಿಮಾಗಳು ಮಾಡಬೇಕು.
ಸೂಪರ್.
ಸೊ ಅದ್ರ ಕಡೆಗೆ ಕೆಲಸ ಮಾಡ್ತಾಯಿದ್ದೀನಿ ಇವಾಗ.
ಹ್ಞೂ ಹ್ಞೂ ಹ್ಞೂ
ಹಲಗಲಿ ಬೇಡರದಂಗೆ ಒಂದು ಒಳ್ಳೆ ಟೀಮ್ ಬಂದಿದೆ, ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ.
ಹ್ಞೂ
ಸೊ ಅದು ಅದು ನಡೀತಾ ಇದೆ, ಪ್ರೀ ಪ್ರೊಡಕ್ಷನ್ನು ಇದು ಎಲ್ಲ. ಆ್ಯಂಡ್ ನಾಡಪ್ರಭು ಕೆಂಪೇಗೌಡ ಅದು ಕೆಲಸ ನಡೀತಾ ಇದೆ.
ಹ್ಞೂ
ಐತಿಹಾಸಿಕ ಸಿನಿಮಾಗಳು ಇನ್ನೂ ಒಂದಿಷ್ಟು ಮಾಡಬೇಕು ಅಂತ ಇದೆ, ಇದು ಅಲ್ಲದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಶುರುವಾಗಲಿ ಅಂತ, if everything goes fine, ಹಲಗಲಿಯಿಂದ ಶುರುವಾಗುತ್ತೆ, ಹಲಗಲಿ ಮತ್ತು ಕೆಂಪೇಗೌಡದಿಂದ ಶುರುವಾಗುತ್ತೆ.
ಹ್ಞೂ ಸರ್, ನಿಮ್ಮ ಮುಂದಿನ ಯಾವ್ದಾದ್ರು ಸಿನಿಮಾ ಈಗ ನೂರು ಕೋಟಿ ಅಥವಾ ಇನ್ನೂರು ಕೋಟಿ ಕಲೆಕ್ಟ್ ಮಾಡ್ತು ಅಂತಂದರೆ ನಿಮ್ಮ ನೆಕ್ಸ್ಟ್ ಆಲೋಚನೆ ನಾನು ಐನೂರು ಕೋಟಿ ಬಿಸ್ನೆಸ್ ಮಾಡೋ ಸಿನಿಮಾ ಮಾಡಬೇಕು ಅನ್ನೋದ್ರ ಮೇಲೆ ಇರುತ್ತಾ, ಇಲ್ಲ ತುಂಬ ಅಂದರೆ ಕಮ್ಮಿ ಬಜೆಟ್ ಆದರೂ ಹತ್ತು ಕೋಟಿ ಇಪ್ಪತ್ತು ಕೋಟಿ ಬಜೆಟಿನ ಸಿನಿಮಾ ಆದ್ರೂ ರತ್ನಾಕರನ್ ಥರದ ಪಾತ್ರಗಳು ಅಥವಾ ಆ ಥರದ ಸಿನಿಮಾ ಮಾಡ್ಬೇಕಂತ ಹೆಂಗಿರುತ್ತೆ ನಿಮ್ಮ ಆಲೋಚನೆ?
ಖಂಡಿತ ಮತ್ತೆ ಪಾತ್ರಗಳು ಮಾಡಬೇಕು ಅನ್ನೋದಿರುತ್ತೆ. ಸಿ, it's not about ಎಷ್ಟು ಮಾಡ್ತು ಅಥವಾ ಎಷ್ಟು ದೊಡ್ಡ ಬಜೆಟು ಅನ್ನೋದು ನನಗೆ ಮ್ಯಾಟ್ರ್ ಆಗಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಸಿನಿಮಾ ಚೆನ್ನಾಗಿರ್ಬೇಕಷ್ಟೇ. ಅದು ಐದು ಕೋಟಿಲಿ ಮಾಡೋ ಸಿನಿಮಾನೇ ತುಂಬ ಸಖತ್ತಾಗಿ ಆಗುತ್ತೆ ಅಂದರೆ ಸೂಪರ್ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿರೋ ಪಿಕ್ಚರ್ ಮಾಡಬೇಕು, ಪಾತ್ರಗಳು ಮಾಡಬೇಕು ಆ್ಯಂಡ್ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಏನೋ.
ಹ್ಞೂ ಹ್ಞೂ ಹ್ಞೂ
ಬಟ್ ನೂರು ಕೋಟಿ ಎಲ್ಲ ಪಿಕ್ಚರು ಅಂದರೆ <laughs> ಅವೆಲ್ಲ ಅದಾಗದೇ ಆಗುವಂಥದ್ದು, ನಾವು ಯಾವುದು ಯಾರು ಪ್ಲ್ಯಾನ್ ಮಾಡಿ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೋ ನಿಮ್ಮ ಬಾಯಿಂದ ಬಂದಿದೆ, ನಿಮ್ಮ ಬಾಯಾರಿಕೆ, ಆ ಆ ಥರ ಆಗಲಿ.
ಖಂಡಿತ ಆಗಲಿ ಸರ್.
<laughs>
ಸರ್, ಸ್ಟಾರ್ಗಳು ವೆರೈಟಿ ಪಾತ್ರಗಳನ್ನು ಮಾಡೋಕ್ಕೆ ಅವ್ರಿಗೂ ಇಷ್ಟ ಇರುತ್ತೆ. ಬಟ್ ಏನಂತಂದರೆ ತುಂಬ ರೀಸನ್ಗೆ ಅಂದರೆ ಜನ ಒಪ್ಕೊಂತಾರ ಇಲ್ವೋ ಅನ್ನೋ ರೀಸನ್ಗೆ ಕೆಲವೊಂದು ಸಲ ಮಾಡ್ತಾ ಇರಲಿಲ್ಲ ಕೆಲವು ವರ್ಷಗಳ ಕಾಲ. ಬಟ್ ಈಗ ಜನ ತುಂಬ ಚೇಂಜ್ ಆಗ್ಬಿಟ್ಟಿದ್ದಾರೆ, ಓಪನ್ ಆಗ್ಬಿಟ್ಟಿದ್ದಾರೆ, ನೀವು ಏನಾದ್ರು ಮಾಡಿ ನಾವು ಒಪ್ಕೊಂತೀನಿ ಅಂತ. ಅದು ನಿಮ್ಗೆ ತುಂಬ ಪ್ಲಸ್ ಆಗ್ತಿದೆಯಾ ಈ ಕಾಲಘಟ್ಟದಲ್ಲಿ ಇರೋದು ತುಂಬ ಪ್ಲಸ್ ಆಗ್ತಿದೆಯಾ ಅಂತ? ಅಂದರೆ ಫ್ರೀಯಾಗಿ ಮಾಡ್ಬೋದು ಅಂತ ಜನನು ಒಪ್ಪಕ್ಕೆ ರೆಡಿ ಇದ್ದಾರೆ.
ಹ್ಞೂ, ಡೆಫಿನೆಟ್ಲಿ ಅವ್ರು ಕೆಲಸ ನೋಡ್ತಾರಷ್ಟೇ.
ಹ್ಞೂ ಹ್ಞೂ ಹ್ಞೂ
ನೀವು ಅದು ಏನು ಏನು ಪಾತ್ರ, ಏನು ನಿಮ್ಗೆ ಎನಿ ಪಾತ್ರ ಅದು ಅದರದ್ದು ಇಂಪ್ಯಾಕ್ಟ್ ಚೆನ್ನಾಗಿರ್ಬೇಕಷ್ಟೇ.
ಹ್ಞೂ ಹ್ಞೂ
ಸೊ ಕೆಲಸ ನೋಡ್ತಾರೆ. And at the same time ವ್ಯಾಪಾರ ನೋಡಿಬಿಟ್ಟು ತೂಗೋರು, ಅಳತೆ ಮಾಡೋರು ಇದ್ದಾರೆ.
ಹ್ಞೂ ಹ್ಞೂ
ಸೊ ಅದು it's a different ball game, ನಾವು ಯಾವುದನ್ನು ಚೂಸ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಸೊ ವ್ಯಾಪಾರ ಮತ್ತು ಇದು ಎರಡೂ ವರ್ಕೌಟ್ ಆಗ್ಬಿಟ್ರಂತೂ ಅದ್ಭುತ.
ನಿಮ್ಮ ಸಿನಿಮಾ ಜೊತೆ ಕನ್ನಡ ಇಂಡಸ್ಟ್ರಿ ಬಗ್ಗೆನೇ ಯೋಚನೆ ಮಾಡ್ತೀರಾ? ನಾನು ನೋಡ್ದಂಗೆ ತುಂಬ ಹೊಸ ಹೊಸ ಸಿನಿಮಾಗೆಲ್ಲ ಸಪೋರ್ಟ್ ಮಾಡ್ತೀರಾ, ಹೋಗಿ ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಿಮ್ಮ ಪ್ರಕಾರ ಕನ್ನಡ ಇಂಡಸ್ಟ್ರಿ ಹೆಂಗಿರಬೇಕು ನೆಕ್ಸ್ಟು? ನಿಮ್ಮ ಕನಸೇನು?
ತುಂಬ ತುಂಬ ಜನ ಹೊಸ ನಿರ್ದೇಶಕರು, ಹೊಸ ಕಲಾವಿದರು ಎಲ್ಲ ಬರಬೇಕು, ತುಂಬ ತುಂಬ್ಕೋಬೇಕು, ತುಂಬ ಮೇಜರಾಗಿ ಪ್ರೊಡಕ್ಷನ್ ಹೌಸಸ್ ಜಾಸ್ತಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಕನ್ಸಿಸ್ಟೆಂಟಾಗಿ ಸಿನಿಮಾ ಮಾಡಿ ಅದನ್ನು ಆಡಿಯನ್ಸ್ಗೆ ತಲುಪಿಸುವಂಥ ಪ್ರೊಡಕ್ಷನ್ ಹೌಸಸ್ಗಳು ಜಾಸ್ತಿ ಆಗಬೇಕು.
ಹ್ಞೂ ಹ್ಞೂ
ಆ ಪ್ರೊಡಕ್ಷನ್ ಹೌಸಸ್ಗಳು ಜಾಸ್ತಿ ಆಗ್ತಿದ್ದಂಗೆ ಟ್ಯಾಲೆಂಟ್ ಟ್ಯಾಲೆಂಟ್ ಹಬ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ಹ್ಞೂ
ಸೊ ಎಲ್ಲರೂ ಸಿನಿಮಾ ಮಾಡ್ತಾ ಹೋಗ್ತಾರೆ, ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಬರೋಕ್ಕೆ ಶುರುವಾಗುತ್ತೆ. ಕಂಟಿನ್ಯೂಸ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದ್ದಂಗೆ ಆಡಿಯನ್ಸ್ ಬರೋಕ್ಕೆ ಶುರು ಆಗ್ತಾರೆ.
ಹ್ಞೂ ಹ್ಞೂ
ಸೊ ಕನ್ನಡ ಇಂಡಸ್ಟ್ರಿ ನಾನು ಇವತ್ತಿಂದ ಹೇಳಿದ್ರೆ ನೆಕ್ಸ್ಟ್ ಫೈವ್ ಇಯರ್ಸಲ್ಲಿ I think ತುಂಬ ಅದ್ಭುತವಾದ ಒಳ್ಳೊಳ್ಳೆಯ ಹೊಸ ನಿರ್ದೇಶಕರುಗಳು ಎಮರ್ಜ್ ಆಗ್ತಾರೆ, ಒಳ್ಳೊಳ್ಳೆ ನಟರುಗಳು ಎಮರ್ಜ್ ಆಗ್ತಾರೆ, ಇನ್ನೊಂದಿಷ್ಟು ಜನ ಸ್ಟಾರ್ ಹೀರೋಗಳು ಬರ್ತಾರೆ, ಹೊಸ ಹುಡುಗರುಗಳು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಇವಾಗ ವೇದಿಕೆ ಸಿದ್ಧ ಆಗಿದೆ ಅಲ್ಲ.
ಹ್ಞೂ ಹ್ಞೂ
ನಾವೇನು we can ಅದನ್ನು ಎರಡು ಥರ ನೋಡ್ಬೋದು. ಅಂದರೆ ಸ್ಟಾರ್ ಸಿನಿಮಾಗಳು ವರ್ಷಕ್ಕೊಂದು ಬರ್ತಾಯಿಲ್ಲ ಅನ್ನೋದನ್ನು ನೋಡ್ಬೋದು, ಅಥವಾ ಅದನ್ನು ಇನ್ನೊಂದು ಥರ ನೋಡಿದ್ರೆ ಹೊಸಬರಿಗೆ ಬರೋಕ್ಕೆ ತುಂಬ ಜಾಗ ಇದೆ, ತುಂಬ ಜಾಗ ಇದೆ,
ಕರೆಕ್ಟು. ಈ ಈ ವರ್ಷ ಅಂತೂ ಫಸ್ಟ್ ಸಿಕ್ಸ್ ಮಂತ್ಸ್ ಫುಲ್ ಹೊಸಬ್ರದ್ದೆ.
ತುಂಬ ಜಾಗ ಇದೆ. ಈಗ ಲಾಸ್ಟ್ ಇಯರೇ ನೋಡೋದಲ್ಲ, ಈಗ ಲಾಸ್ಟ್ ಇಯರು ನೀವು ನೋಡಿ, ಹಾಸ್ಟ್ಲ್ ಹುಡುಗರು, ಡೇರ್ ಡೆವಿಲ್ ಮುಸ್ತಫಾ, ಟಗರು ಪಲ್ಯ, ಆಚಾರ್ ಆ್ಯಂಡ್ ಕೋ, ಇವೆಲ್ಲ ಹೊಸ ಟೀಮ್ಗಳಲ್ವಾ, ಹೊಸ ನಾಲ್ಕು ಜನ ನಿರ್ದೇಶಕರಲ್ವಾ
ಹ್ಞೂ ಹ್ಞೂ ಹೌದು.
ಎಲ್ಲವೂ. ಅಂದರೆ ಅಷ್ಟು ಅಂದರೆ ಅದನ್ನು ನಾನು ಹೇಳ್ತಿರೋದು ಆ ಸಿನಿಮಾಗಳ ಬಜೆಟ್ಟಿಗೆ, ಆ ಸಿನಿಮಾಗಳ ಇದಕ್ಕೆ ನಾವು ದೊಡ್ಡ ದೊಡ್ಡ ವ್ಯಾಪಾರ ಮಾಡೋ ಸಿನಿಮಾಗಳನ್ನ ಕಂಪೇರ್ ಮಾಡೋಕ್ಕಾಗಲ್ಲ. ಅವು ಅಷ್ಟೇ ವ್ಯಾಪಾರ ಮಾಡಬೇಕು, ಹಂಗಿದ್ರೆ ಮಾತ್ರ ಅವು ಸೂಪರ್ ಹಿಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡಿರೋದಕ್ಕೆ ಅವೆಲ್ಲ ಸೂಪರ್ ಹಿಟ್ ಪಿಕ್ಚರ್ಗಳು ಆ್ಯಕ್ಚುಲಿ.
ಹೌದು.
ಅವ್ರು ಹಾಕಿ ದುಡ್ಡು ಹಾಕಿ ಅದನ್ನು ಜನ ನೋಡಿ ಅದರಿಂದ ಲಾಭ ಆಗಿರೋದಿದೆಯಲ್ಲ, so they they are all super hit directors.
ಹ್ಞೂ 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 ಹೌದು.
So ಅವರಿಂದ ಮತ್ತೆ ನೆಕ್ಸ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಡೆಫಿನೆಟ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಅದರಿಂದ ಬಂದಿರೋ ಕಲಾವಿದರುಗಳು ಡೆಫಿನೆಟ್ಲಿ ಅವರು ಅವರೆಲ್ಲ ಬೇರೆ ಥರ ಬ್ಯುಸಿ ಆಗಿದ್ದಾರೆ.
ಹ್ಞೂ ಹ್ಞೂ
ಅದು ಅದೆಲ್ಲದನ್ನು ಒಳ್ಳೆಯದಾಗುತ್ತೆ. ಆ ಥರ ಈಗ ನಾನು ಪ್ರೆಸೆಂಟ್ ಮಾಡೋಕ್ಕೆ ಸಿನಿಮಾಗಳನ್ನ ಕಳಿಸ್ತಾನೆ ಇರ್ತಾರೆ, ಎಷ್ಟೋ ನೋಡ್ತಾನೆ ಇರ್ತೀನಿ. ಎಲ್ಲವನ್ನೂ ಪ್ರೆಸೆಂಟ್ ಮಾಡೋಕ್ಕಾಗಲ್ಲ, ಆದರೆ ನನಗೆ ಅದರಲ್ಲಿ ಅವ್ರ ಕ್ರಾಫ್ಟು ತುಂಬ ಚೆನ್ನಾಗಿರುತ್ತೆ, ಅವ್ರ ಪೊಟೆನ್ಷಿಯಲ್ ಕಾಣುತ್ತೆ, ಅವರು ಹೋಗ್ತಾ ಇರೋ ಅಪ್ರೋಚು ಗೊತ್ತಾಗುತ್ತೆ.
ಹ್ಞೂ
ಸೊ ಅವರೆಲ್ಲರೂ ಎಮರ್ಜ್ ಆಗ್ತಾರೆ, ಒಂದಲ್ಲ ಒಂದು ರೀತಿಲಿ, ಒಂದಲ್ಲ ಒಂದು ಸಿನಿಮಾದಲ್ಲಿ ಎಮರ್ಜ್ ಆಗ್ತಾರೆ.
ಹ್ಞೂ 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 ಹೌದು.
ಸೊ ಟ್ಯಾಲೆಂಟ್ ಹಬ್ ಕ್ರಿಯೇಟ್ ಆಗುತ್ತೆ, and that that's good for the industry also.
ಹ್ಞೂ ಹ್ಞೂ ಸರ್, ಈಗ ತುಂಬ ಜನ ಹೀರೋಗಳು ಮತ್ತು ಡೈರೆಕ್ಟರ್ಗಳು ಅವ್ರ ಊರಿನ ಕತೆ ಹೇಳ್ತಾ ಇದ್ದಾರೆ, ಕರಾವಳಿಯವರು ಕರಾವಳಿ ಕತೆ ಹೇಳ್ತಿದ್ದಾರೆ, ಮಲೆನಾಡೋರು ಮಲೆನಾಡು ಕತೆ ಹೇಳ್ತಾ ಇದ್ದಾರೆ. ನೀವು ನಿಮಗೆ ಏನಾದರೂ ಮನಸ್ಸಲ್ಲಿದೆಯಾ ನಿಮ್ಮ ಊರಿನ ಕತೆ, ಅರಸೀಕೆರೆ ಕತೆ, ನಿಮ್ಮ ಊರಿನ ಕತೆ?
ಅಲ್ಲ, ನಾನು ಮಾಡಿದ್ರೆ ನಮ್ಮ ಊರ ಕತೆನೇ ಮಾಡೋದು.
ಸಂಪ್ರದಾಯ ಏನಾದ್ರು ಹೇಳ್ಬೇಕಂತ?
ನಾನು ಮಾಡಿದ್ರೆ ನಮ್ಮ ಊರ ಕತೆನೇ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಬೆಳೆದು ಬಂದಿರೋ ಪರಿಸರ ಏನಿರುತ್ತೆ ಅದೇ ಹೇಳೋದು. ಈಗ ನಾನು ಯಾವುದೋ ಒಂದು ಜಯನಗರ ಫೋರ್ತ್ ಬ್ಲಾಕ್ ಬರ್ದಿದ್ದೆ ಅಂದರೆ ನಾನು ಜಯನಗರ ಫೋರ್ತ್ ಬ್ಲಾಕ್ ಅಲ್ಲಿ ನಾನು ಕೂರ್ತಿದ್ದಿದ್ದು ಇದು ಅದು ನಾನು ನೋಡಿದ ಪರಿಸರ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವುದೇ ಕತೆಗಾರ ತಾನು ಬೆಳೆದು ಬಂದಿರೋ ಪರಿಸರದ ಇಟ್ಕೊಂಡೇ ಕತೆ ಬರೆಯೋಕ್ಕೆ ಸಾಧ್ಯ ಇನಿಷಿಯಲಿ.
ಹ್ಞೂ
ಸೊ ಡೆಫಿನೆಟ್ಲಿ ನಾನು ನಮ್ಮೂರ ಕತೆನೇ ಹೇಳೋದು. ಈಗ ಟಗರು ಪಲ್ಯ ಅದು ನಮ್ಮ ಮಂಡ್ಯ ಮಳವಳ್ಳಿ ಭಾಗದೆಲ್ಲ ಕಲ್ಚರ್ ಅದು,
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕತೆ ಅದು, ಅಲ್ಲಿ ಪಕ್ಕ ಅಲ್ಲಿಯ ನೇಟಿವ್ ಕತೆ ಅದು.
ಹ್ಞೂ ಹ್ಞೂ
ಸೊ ಅದಕ್ಕೇ ಅದಕ್ಕೆ ಟಿ ವಿಲಿ ಅಥವಾ ಎಷ್ಟು ಟಿ we are ಬಂದಿರೋದು ಅಥವಾ ಥಿಯೇಟ್ರಲ್ಲಿ ಅಷ್ಟು ಚೆನ್ನಾಗದು ಜನಗಳನ್ನ ಎಂಟರ್ಟೈನ್ ಮಾಡಿದ್ದು ಎಲ್ಲರೂ ನೋಡಿದ್ದು.
ಹ್ಞೂ
ಸೊ ಆ ಥರದ ಕತೆಗಳು ರೂಟೆಡ್ ಸ್ಟೋರೀಸ್ನ ಹೇಳಬೇಕು.
ಹ್ಞೂ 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 ಸರ್, ಜನರಿಗೆ ಕಮರ್ಷಿಯಲ್ ಸಿನಿಮಾ ಮಾಡಿದ್ರೆ ಒಬ್ಬ ಹೀರೋ ಹತ್ರ ಆಗ್ತಾನ ಅಥವಾ ಫುಲ್ ಕಂಟೆಂಟು ಅಂದರೆ ಒಂದು ರೋ
ಎಲ್ಲ ಮಾಡಬೇಕು. <laughs> ನನ್ನ ಪ್ರಕಾರ ಎಲ್ಲ ಮಾಡಬೇಕು, ಎಲ್ಲದನ್ನೂ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವು ಕಮರ್ಷಿಯಲ್ ಸಿನಿಮಾಗಳೇ ತಾನೇ.
ಹ್ಞೂ
ಈಗ ರತ್ನದ ಪ್ರಪಂಚ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂದರೆ ಅದು ಕ್ಲಾಸು ಮಾಸು ಎಲ್ಲ ಇಷ್ಟಪಟ್ಟಿದ್ದಾರಲ್ವ, ಬಡವರಾಸ್ಕಲ್ ಕ್ಲಾಸು ಮಾಸು ಎಲ್ಲರೂ.
ಹೌದು.
ಸೊ ಅವೆ ಅವೆಲ್ಲ ಕಮರ್ಷಿಯಲ್ ಸಿನಿಮಾಗಳೇ.
ಹ್ಞೂ ಹ್ಞೂ
ಈಗ ಬಡವರಾಸ್ಕಲ್ ಬಿಡಿ, ಹೌದು ಕಮರ್ಷಿಯಲ್ ಸಿನಿಮಾ ಇದಕ್ಕೆ ಬರುತ್ತೆ, ಆ್ಯಕ್ಷನ್ ಅದು ಇದೆಲ್ಲ.
ಹ್ಞೂ ಹ್ಞೂ
ರತ್ನ ಪ್ರಪಂಚ ತೊಗೊಂಡ್ರೆ ಹೊಸ ಕತೆ ಅಲ್ವಾ, ಹೊಸ ಅಪ್ರೋಚ್. ಈಗ ಕೋಟಿ ತೊಗೊಂಡ್ರೆ ಡೆಫಿನೆಟ್ಲಿ ಕಮರ್ಷಿಯಲ್ ಪಿಕ್ಚರ್ ಅದು, ಕಂಟೆಂಟು ಇದೆ, ನಿಮಗೊಂದು ಹೊಸ ಕತೆ, ತುಂಬ ಫ್ರೆಶ್ ಆಗಿರೋ ಕತೆ ಇದೆ, ಹೊಸ ಅಪ್ರೋಚ್ ಇದೆ, ಆ್ಯಂಡ್ ಅಷ್ಟೇ ಕಮರ್ಷಿಯಲ್ ಆಗಿದೆ ಸಿನಿಮಾ.
ಹ್ಞೂ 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 ಸರ್, ನಿರ್ಮಾಣಕ್ಕೆ ಬಂದಿದ್ದು, ಸೊ ನೀವು ಅಂದ್ಕೊಂಡಿರಂಗೆ ಎಲ್ಲ ಕೆಲಸಗಳು ನಡೀತಾ ಇದೆ, ನಿರ್ಮಾಣದ ಕೆಲಸಗಳು?
ಹಾಂ, ನಡೀತಾ ಇದೆ. ಅಂದರೆ ಈಗ ನಾನು ಆ್ಯಕ್ಟ್ ಮಾಡಿ ನಾನೇ ನಿರ್ಮಾಣ ಮಾಡ್ಕೋಬೇಕಾದ್ರೆ ನನಗೊಂದು ಸ್ಟ್ರೆಸ್ ಇರೋದು, ಎರಡನ್ನೂ ಹ್ಯಾಂಡ್ಲ್ ಮಾಡ್ಕೊಂಡು ಮಾಡಬೇಕು ಅನ್ನೋದು.
ಹ್ಞೂ
ಇವಾಗ ಹಾಗಿಲ್ಲ. ಈಗ ಟಗರು ಪಲ್ಯ ಆಗಲಿ ಅಥವಾ ಈಗ ವಿದ್ಯಾಪತಿ ಶೂಟಿಂಗ್ ನಡೀತಾ ಇದೆ, J C the university shooting ನಡೀತಾ ಇದೆ.
ಹ್ಞೂ ಹ್ಞೂ
ಎಲ್ಲ ಒಂದು ಸರಿ ಸ್ಕ್ರಿಪ್ಟೆಲ್ಲ ಲಾಕ್ ಮಾಡಿ ಕಾಸ್ಟಿಂಗ್ ಎಲ್ಲ ಫೈನಲ್ ಆದಮೇಲೆ ಅವ್ರ ಪಡೆಗೆ ಅವರು ಅದ್ರ ಪಡೆಗೆ ಅದು ನಡೆಯುತ್ತೆ. ನಾನು ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋಂಗೇನಿರಲ್ಲ.
ಹ್ಞೂ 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 ಹ್ಞೂ
ಒಂದು ಸರಿ ಅವರು ಶೂಟಿಂಗ್ ಎಲ್ಲ ಮುಗಿದು ಪ್ರಾಡಕ್ಟ್ ರೆಡಿ ಆದಮೇಲೆ ಹೋಗಿ ನೋಡಿ, ಅದಾದಮೇಲೆ ಮತ್ತೆ ಇನ್ನೇನಾದರೂ ಇದ್ದರೆ ಸೊ ಅಲ್ಲೊಂದು ಸರಿ ಫೈನಲ್ ಇದೆ ಸಿನಿಮಾ ಅಂತ ಲಾಕ್ ಆದಮೇಲೆ ಅದಾದಮೇಲೆ ನನ್ನ ಕೆಲಸ ಶುರು ಆಯ್ತು.
ಹ್ಞೂ
ಆ ಸಿನಿಮಾನ ಹೇಗೆ ಸೇಲ್ ಮಾಡಬೇಕು, ಹೇಗೆ ಜನಗಳಿಗೆ ತಲುಪಿಸ್ಬೇಕು.
ಹ್ಞೂ
ಸೊ ಆವಾಗ ಮತ್ತೆ ಟೀಮ್ಗಳ ಜೊತೆ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತೀನಿ ರಿಲೀಸು ಇದು ಎಲ್ಲದನ್ನು.
ಹ್ಞೂ
ಸೊ ಚೆನ್ನಾಗಾಗ್ತಿದೆ. ಇವಾಗ ಇನ್ನೊಂದು ಸ್ಕ್ರಿಪ್ಟ್ ಓಕೆ ಮಾಡೀನಿ, ಸೊ ಅದು ಕೂಡ ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ, ಅದ್ರದ್ದು ಶೂಟಿಂಗು ಶುರು ಆಗಬೇಕು.
ಹ್ಞೂ
ಅಂದರೆ ಸ್ವಲ್ಪ ಕಷ್ಟ, ಅಂದರೆ ನನಗೆ ಈ ಹೊರಗಡೆ ಫೈನಾನ್ಸ್ ತಂದು ಗುದ್ದಾಡೋದು ಎಲ್ಲ ಒಂದು ಹಿಂಸೆ ಅದು. ಸೊ ಹಂಗಾಗಿ ಇಲ್ಲೇ ನಾನು ಕೆಲಸ ಮಾಡೋದು, ಅದರಲ್ಲಿ ಶೂಟಿಂಗ್ ಮಾಡೋದು, ಹಿಂಗೇನೋ ಮಾಡಬೇಕಲ್ಲ.
ಹ್ಞೂ
ಸೊ ಹಂಗಾಗಿ ಒಂಚೂರು ಕಷ್ಟ ಆಗುತ್ತೆ. ಬಟ್ ಅದು ಓಕೆ, ಸರಿ ಹೋಗುತ್ತೆ.
ಸರ್, ಅಂದರೆ ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ರೂ, ಸಕ್ಸಸ್ ನೋಡಿದ್ರು, ಇವಾಗಲೂ ಫೈನಾನ್ಸ್ ತಂದು ಸಿನಿಮಾ ಮಾಡೋ ಮಾಡಬೇಕಾ ಸರ್? ಹೆಂಗೆ ಅದು?
ಅಲ್ಲ, ನಿಮಗೆ ಈಗ ದುಡ್ಡು ಅಲ್ಲ, ಹೌದು, ಬಟ್ ದುಡ್ಡು ಯಾರೂ ಪ್ರಿಂಟ್ ಹಾಕೋಕ್ಕಾಗಲ್ವಲ್ಲ.
ಅಂದರೆ ನಾವು ನೋಡಿ ಡಾಲಿ ಅಂದರೆ ದೊಡ್ಡ ಹೀರೋ, ಸಿನಿಮಾ ಮಾಡ್ತಾರೆ ಅವರು ಅಂತ.
ನಾನು ಅದಕ್ಕೆ ಹೇಳಿದ್ದು ಫೈನಾನ್ಸ್ ತಂದು ಮಾಡೋದೆಲ್ಲ ನನಗೆ ಕಷ್ಟ.
ಹ್ಞೂ
ಅದಕ್ಕೆ ನಾನೇ ಇಲ್ಲೇ ದುಡ್ಡು, ಈಗ ನಾನು ಈಗ ಒಂದು ಸಿನಿಮಾ ಶುರು ಮಾಡಿರ್ತೀನಿ, ನಾನೇನೋ ಪೇಮೆಂಟ್ ಏನು ಒಟ್ಟಿಗೆ ಪೇಮೆಂಟ್ ಇಸ್ಕೊಂಬಿಟ್ಟಿರ್ತೀನ, ಎಲ್ಲರೂ ಪಾರ್ಟ್ ಬೈ ಪಾರ್ಟೇ ಕೊಡೋದಲ್ವಾ.
ಹ್ಞೂ ಹ್ಞೂ
ಸೊ ಈ ಕಡೆ ಶೂಟಿಂಗ್ ಮಾಡಬೇಕು ಅಂದಾಗ ಹಂಗೆ ಆಗಲ್ವಲ್ಲ, ಶೂಟಿಂಗಲ್ಲಿ ನಾವು ಕಂಟಿನ್ಯೂಸ್ ಆಗಿ ಶೂಟಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಇದು ಮನಿ ಫ್ಲೋ ಇರುತ್ತಲ್ಲ, ಅದು ಯಾವಾಗಲೂ ಒಂದೇ ಥರ ಇರಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ ಜೊತೆಗೆ ಬದುಕು ಕಟ್ಕೋಬೇಕಲ್ವ, ಅಲ್ಲೂ ಅಲ್ಲೂ ಅಲ್ಲೊಂದಿಷ್ಟು ಬೇರೆ ಏನೋ ಮಾಡಬೇಕಲ್ವ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅವೆಲ್ಲ ಅಂದರೆ ಅದೇ ಚ ಎಲ್ಲ ನಾವು ಹೆಂಗೆ ಪ್ಲ್ಯಾನ್ ಮಾಡ್ತೀವಿ ಹಂಗೆ. ಇವಾಗ ಒಂಚೂರು ಆರಾಮಾಗಿದ್ದೀನಿ, ಅದು ಅದರ ಪಾಡಿಗೆ ಅದು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಟೀಮ್ ರನ್ ಮಾಡೋಕ್ಕೆ ಎಲ್ಲ ಏನು ಬೇಕು, ಟೀಮ್ ಎಲ್ಲ ನೀಟಾಗಿ ಫಾರ್ಮ್ ಆಗಿದೆ, ನಡೀತಾ ಇದೆ.
ಹ್ಞೂ ಹ್ಞೂ ಸರ್, ಪರಮ್ ಅವ್ರ ಡೈರೆಕ್ಷನ್ ಅಂತಂದಾಗ ಒಬ್ಬ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾಯಿದ್ದಾರೆ ಅವರು. ಸೀರಿಯಲ್ ಮಾಡಿದರು, ಸಿನಿಮಾ ಮಾಡಿದರು, ಟೆಲಿವಿಷನಲ್ಲಿ ದೊಡ್ಡ ಹೆಸರು ಮಾಡಿದರು. ಆದ್ರೂ ಹೆಂಗೆ ಅಂದರೆ, ಈಗ ಈಗ ತುಂಬ ಜನ ಅಂದರೆ ಆ್ಯಡ್ ಶೂಟ್ ಮಾಡಿರ್ತಾರೆ, ಅವ್ರು ಇಂಡಸ್ಟ್ರಿಗೆ ಬರ್ತಾರೆ, ಬಟ್ ಅವ್ರು ಸಿನಿಮಾ ಹೆಂಗೆ ಮಾಡ್ತಾರೆ ಅನ್ನೋದು ಒಂದು ಅಳುಕು ಆ ಥರದ್ದು ಇರುತ್ತೆ. ಒಬ್ಬ ಹೊಸ ಡೈರೆಕ್ಟರ್ ಆದರೆ ಅವನೇನೋ ಶಾರ್ಟ್ ಫಿಲಮ್ ಮಾಡಿರ್ತಾನೆ ಅಥವಾ ಒಂದೇನಾದ್ರು ನೋಡಿರ್ತೀವಿ. ಏ ಈ ಪರಮ್ ಅವ್ರ ಕತೆ ಹೇಳ್ದಾಗ ಅಥವಾ ಆ ಕನ್ವಿನ್ಸ್ ಅವರು ಆನ್ ಸ್ಕ್ರೀನ್ ತರ್ತಾರೆ ಅಂತ ನಿಮ್ಗೆ ಹೆಂಗೆ ಅನ್ನಿಸ್ತು ಸರ್?
ಪರಮ್ ಅವ್ರಿಗೂ ನಮಗೂ ಬಡವರಾಸ್ಕಲಿಂದ ನಾನು ಅವ್ರ ಜೊತೆ ನೋಡಿದ್ದೆ.
ಹ್ಞೂ ಹ್ಞೂ
ಆ್ಯಂಡ್ ಅವರೊಂದು ಟಿ ವಿ ಚಾನಲ್ನ ರನ್ ಮಾಡಿ ಅದನ್ನು ಅಷ್ಟು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗೋಕ್ಕೆ ಸಾಧ್ಯ ಇದೆ ಅಂದರೆ, ಅವರೊಂದು ಒಳ್ಳೆ ಕತೆ ಹೇಳಿದಾಗ ಅದನ್ನು ಅವರು ತುಂಬ ಆರಾಮಾಗಿ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದು ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನನಗೆ.
ಹ್ಞೂ ಹ್ಞೂ
ಆ್ಯಂಡ್ ಆ್ಯಸ್ ಎ ಪರ್ಸನ್ ಅವ್ರಿಗೆ ಗೊತ್ತಿದ್ದರಿಂದ ಅವರು ಏನಾದ್ರು ಒಂದಕ್ಕೆ ಕಮಿಟ್ ಆದರೆ ಅದನ್ನು ತುಂಬ ಪಟ್ಟು ಹಿಡಿದು ಕೆಲಸ ಮಾಡುವಂಥ ಮನುಷ್ಯ.
ಹ್ಞೂ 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 ಹ್ಞೂ
ಸೊ ಅಷ್ಟು ಕಮಿಟ್ಮೆಂಟ್ ಇರೋ ಮನುಷ್ಯ, ಫಸ್ಟು ಕತೆ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ಸೊ ರೈಟಿಂಗ್ ಅಷ್ಟು ಚೆನ್ನಾಗಿದ್ದಾಗ ಅವ್ರ ಕಮಿಟ್ಮೆಂಟು ಎಲ್ಲದನ್ನು ನಾನು ನೋಡಿದ್ದೀನಿ. ಸೊ ಡೆಫಿನೆಟ್ಲಿ ಇವರು ಶೂಟಿಂಗ್ ಶೂಟನ್ನು ತುಂಬ ಅದ್ಭುತವಾಗಿ ಮಾಡ್ತಾರೆ ಅಂತಲೇ ಆ ಕನ್ವಿಕ್ಷನ್ ಮೇಲೇ ಹೋಗಬೇಕು. ಆ್ಯಂಡ್ ಆ ನಂಬಿಕೆ ಬರುತ್ತೆ ಕೂಡ ಅವ್ರು ಮಾಡಿರೋ ಕೆಲಸಗಳನ್ನ.
ಹ್ಞೂ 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 ಹ್ಞೂ
ಸೊ ಅಷ್ಟು ಸಕ್ಸಸ್ಫುಲ್ ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಸೀರಿಯಲ್ಗಳನ್ನ ಕೊಟ್ಟಿದ್ದಾರೆ. ಬಟ್ ಮೀ ಮೀಡಿಯಮ್ ಚೇಂಜ್ ಅಷ್ಟೇ. ಸಿನಿಮಾಗೆ ಅಂತ ಬಂದಾಗ ಬೇರೆ ಥರ ಕತೆ ಹೇಳಬೇಕು. ಅದನ್ನು ಅವರು ತುಂಬ ಚೆನ್ನಾಗಿ ಅದನ್ನು ಕಲ್ತ್ಕೊಂಡಿದ್ರಲ್ವ ಅವ್ರು ಮಾತಾಡೋದ್ರಲ್ಲಿ ಅಥವಾ ಅವ್ರ ರಿಸರ್ಚು, ಅವ್ರು ನೋಡಿರೋ ಸಿನಿಮಾಗಳು.
ಹ್ಞೂ ಹ್ಞೂ
ಸೊ ಅವ್ರಿಗೆ ಗೊತ್ತಿ ಗೊತ್ತು ಗೊತ್ತು ಅನ್ನೋದು ಅವ್ರ ಜೊತೆ ನಾನು ಟ್ರಾವೆಲ್ ಮಾಡಿರೋದ್ರಿಂದ ನನಗೆ ಗೊತ್ತಿತ್ತು.
ಹ್ಞೂ ಹ್ಞೂ
ಸೊ ಹಂಗಾಗಿ ಏನು ತುಂಬ ಯೋಚನೆ ಮಾಡಲಿಲ್ಲ ನಾನು.
ಟ್ರೈಲರಲ್ಲಿ ನೋಡಿದೆ ಗೋಣಿ ಚೀಲದ ಶಾರ್ಟ್ ಕೆಲವೊಂದು ಕಡೆ ಬರುತ್ತೆ, ಎತ್ತಿ ಎಸಿತಾರೆ ಅದೆಲ್ಲ. ಎಕ್ಸ್ಪೆಷಲಿ ಆ ಗೋಣಿ ಚೀಲನ ಮೈ ಮೇಲೆ ಹಾಕ್ಕೊಂಡು ಮಾಡಿದ್ದೆ ಎಲ್ಲ ಹೆಂಗಿತ್ತು ಅದು?
<laughs> ಇಡೀ ರಾತ್ರಿ ನನಗೆ ಅದು ಗೋಣಿ ಚೀಲ ಕಟ್ಟಿ ಹಾಕಿ ಆ ಟ್ರಕ್ ಕೆಳಗಡೆ ನಾನು ಪದೇ ಪದೇ ಗೋಣಿ ಚೀಲ ಬಿಚ್ಚಿ ಶಾರ್ಟ್ಗೂ ಶಾರ್ಟ್ಗೆ ಎದ್ದು ಬರೋಕ್ಕಾಗಲ್ಲ, ಮಳೆ ಬೇರೆ ಇದೆ, ಮಳೆ ರೈನ್ ಎಫೆಕ್ಟು ಇದು ಎಲ್ಲ.
ಹ್ಞೂ ಹ್ಞೂ
ಮತ್ತೆ ಬರೋದು, ಮತ್ತೆ ಎದ್ದು ಬಂದು ಮತ್ತೆ ಹಾಕ್ಕೊಂಡು ಹೋಗೋದು ನನಗೆ ಹಿಂಸೆ, ರಾತ್ರಿ ನೈಟ್ ಶೂಟ್ ಬೇರೆ.
ಹ್ಞೂ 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 ಹ್ಞೂ
ಸೊ ಹಂಗೆ ಗೋಣಿ ಚೀಲದೊಳಗಡೆ ಅಲ್ಲೇ ಟ್ರಕ್ ಕೆಳಗಡೆ ಮಲ್ಕೊಂಡಿರ್ತಾಯಿದ್ದೆ.
ಅಯ್ಯಯ್ಯೋ.
<laughs> ಅಲ್ಲೇ ಹಂಗೆ ಮಲ್ಕೊಂಡು ಪಾಪ ನಮ್ಮ ಬೌನ್ಸರ್ಸು ಇನ್ನು ಮೇಕಪ್ ಟೀಮೆಲ್ಲ ಇರೋರು, ಅವ್ರನ್ನ ಮಾತಾಡಿಸ್ಕೊಂಡು, ನಮ್ಮ ಮೈಸೂರು ಹುಡುಗರು ಅಲ್ಲಿ ಹೋದಾಗೆಲ್ಲ ಅವರೇ ಬರ್ತಾರೆ ಒಂದು ಮೂರ್ನಾಲ್ಕು ಜನ.
ಹ್ಞೂ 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 ಹ್ಞೂ
ಸೊ ಅವ್ರುಗಳದೆಲ್ಲ ಒಂದಿಷ್ಟು ಕತೆಗಳಿರುತ್ತಲ್ಲ, ಅದನ್ನು ಕೇಳಿಕೊಂಡು, ಅವ್ರ ಲವ್ ಸ್ಟೋರಿಗಳು ಕೇಳಿಕೊಂಡು, ಅವ್ರ ಫ್ಯಾಮಿಲಿ ಸ್ಟೋರಿಗಳು ಕೇಳಿಕೊಂಡು ಮಜಾ ಮಾಡ್ಕೊಂಡು ಅಲ್ಲೇ ಟ್ರಕ್ ಕೆಳಗಡೆನೇ ಇರ್ತಾರೆ.
ಹ್ಞೂ ಹ್ಞೂ
ಇವ್ರು ಶಾರ್ಟ್ಗೆ ಓಕೆ ಅಂದಾಗ ಅವರೆಲ್ಲ ಹೋಗೋರು, ಮತ್ತು ಮಳೆ ಸುರಿಸೋರು, ಮತ್ತು ಆ್ಯಕ್ಟಿಂಗ್ ಮಾಡೋದು, ಮತ್ತು ಇವರು ನೆಕ್ಸ್ಟು ಎಲ್ಲರೂ ನೆಕ್ಸ್ಟ್ ಶಾಟಿಗೆ ರೆಡಿ ಮಾಡ್ಕೊಳ್ಳೋರು.
ಓ
ಅಲ್ಲೇ ಟ್ರಕ್ ಕೆಳಗಡೆನೇ ಮಲಗಿರ್ತಾಯಿದ್ದೆ ಇಡೀ ರಾತ್ರಿ.
ಓ
<laughs> ಇಲ್ಲಾಂದರೆ ಹಿಂಗೆ ಎದ್ದು ಬರಬೇಕು, ಮತ್ತೆ ಉಳ್ಕೊಂಡು ಎದ್ದು ಬರಬೇಕು, ಮತ್ತೆ ಗೋಣಿ ಚೀಲ ಬಿಚ್ಚಬೇಕು, ಅದಾದಮೇಲೆ ಮತ್ತೆ ಶಾರ್ಟಿಗೆ ರೆಡಿ ಅಂದಾಗ ಮತ್ತೆ ಹಾಕ್ಕೋಬೇಕು, ಅದಾದಮೇಲೆ ಮತ್ತೆ ನೆನಿಬೇಕು.
ಹ್ಞೂ ಹ್ಞೂ ಮತ್ತೆ ಒಂದು ಹ್ಞೂ ಹ್ಞೂ ಹ್ಞೂ
ಯಾ ಆ ಹಿಂಸೆನೇ ಬೇಡ ಅಂದ್ಬಿಟ್ಟು
ಮುಗ್ಗೆ ತಕ್ಕದ ಅದರಲ್ಲಿ.
ಅದು ಅದೇ ಝೋನಲ್ಲಿ ಹಂಗೆ ಸುಮ್ಮನೆ ಅದರ ಅದರಲ್ಲೇ ಇದ್ಕೊಂಡು
ಹ್ಞೂ ಹ್ಞೂ
ಚೆನ್ನಾಗಿತ್ತು. ಆಮೇಲೆ ನಿಮಗೆ ಆ ಥರ ಟೈಮಲ್ಲೆಲ್ಲ ಒಳ್ಳೊಳ್ಳೆ ಕಥೆಗಳು ತುಂಬ ಚೆನ್ನಾಗಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲಿ ಹುಡುಗರು ಅವ್ರವ್ರದ್ದೇನೇನೋ ಕಥೆಗಳು ಹೇಳ್ತಿರ್ತಾರಲ್ಲ, ತುಂಬ ಇಂಟ್ರೆಸ್ಟಿಂಗಾಗಿ ಅವ್ರ ಬದುಕಿಂದು ಎಲ್ಲ, ಸೊ ಮಜಾ ಇರುತ್ತೆ.
ಹ್ಞೂ ಹ್ಞೂ <laughs> ಸರ್, ಇನ್ನು ಪುಷ್ಪ ಟು ಅದರಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ಅದೂ ಆಗಸ್ಟ್ ರಿಲೀಸು. ಸೊ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ?
ಪುಷ್ಪ ಟು ನೀವು ಸಿನಿಮಾ ನೋಡಿ ಸಖತ್ತಾಗಿರುತ್ತೆ.
Okay sir, thank you sir, thank you so much.
Thank you,
ತುಂಬಾ ಖುಷಿ ಆಯಿತು ನಿಮ್ಮನ್ನು ಮಾತಾಡಿಸಿ, ಇಷ್ಟೊತ್ತು ಮಾತಾಡಿದ್ದಕ್ಕೆ. ಒಳ್ಳೆಯದಾಗಲಿ sir, all the best ಸಿನಿಮಾಗೆ.
thank you, thank you. ಎಲ್ಲ ಜೂನ್ ಫೋರ್ಟೀನ್ತು ಸಿನಿಮಾ ನೋಡಿ, ಕೋಟಿ ತುಂಬ ಇಷ್ಟ ಆಗುತ್ತೆ.
ಖಂಡಿತ ಸರ್, ಖಂಡಿತ.
ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಹೋಗಿ.
<laughs> Thank you sir.